ಅಪಾಯ ಆಗ್ಬೋದು ಅಂತ ನಮ್ಮ ಮುಂಜಾಗ್ರತೆ ಕ್ರಮವಾಗಿ ಅದನ್ನ ಹೆವಿ ವೆಹಿಕಲ್ಸ್ ಬ್ಯಾನ್ ಮಾಡಿದ್ದಾರೆ. ಅದು ಈಗಲೇ ಟೆಂಡರ್ ಆಗಿದೆ. ನ್ಯಾಷನಲ್ ಹೈವೇದಲ್ಲಿ ನಮ್ಮ ಗೋವಾ ಬಾರ್ಡರ್ ವರೆಗೆ ರೀಕಾರ್ಪೆಟ್ ಪ್ಲಸ್ ಬ್ರಿಡ್ಜ್, ಮಳೆಗಾಲ ನಂತರ ಅದನ್ನ ಹೊಸ ಬ್ರಿಡ್ಜ್ ನಿರ್ಮಾಣ ಮಾಡ್ತಾರೆ.
ಸರ್ ಈಗ ಎರಡು ಕಡೆ ವಿಸಿಟ್ ಮಾಡಿದ್ರಿ
ಸರ್, ಈ ಖಾನಾಪುರ ತಾಲೂಕಿನಲ್ಲಿ ಕಾಡಂಚಿನ ಹಳ್ಳಿಗಳಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಕಾಡಂಚಿನ ಹಳ್ಳಿಗಳಲ್ಲಿ.
ಅದು ಸಮಸ್ಯೆ ಇದೆ, ಫಾರೆಸ್ಟ್ ಸಮಸ್ಯೆ ಇದೆ. ಅದು ಹೊಸ ರಸ್ತೆ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅವರು ಅವರ ಕಾನೂನು ಪ್ರಕಾರ. ಸೊ ಈಗ ಜನರು ಬಹಳ ನೂರಾರು ವರ್ಷದಿಂದ ವಾಸವಾಗಿದ್ದಾರೆ. ಸೊ ಮೊನ್ನೆ ಒಂದು ಸಭೆ ಮಾಡಿದ್ವಿ ಈಗ ಅರಣ್ಯ ಸಚಿವರ ಬೆಂಗಳೂರಲ್ಲಿ. ಇದು ಸರ್ ಅವ್ರನ್ನ ಬೆಳಗಾವಿ ಕರೆಸಿ ಬಗ್ಗೆ ಚರ್ಚೆ ಮಾಡ್ತೀವಿ. ಅವ್ರಿಗೆ ಇಲ್ಲ ಫೆಸಿಲಿಟಿ ಕೊಡ್ಬೇಕು ಒಂದು, ಇಲ್ಲ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಒಂದು, ಎರಡು ಆಪ್ಷನ್ ಇದೆ.
ಅಂದ್ರೆ ಬಹಳಷ್ಟು ಹಳ್ಳಿಗಳು ಸ್ಥಳಾಂತರ
ಆ ಒಂದು 15 ಲಿಸ್ಟ್ ಮಾಡಿದಾರೆ, 15 ಹೆಚ್ಚು ಕಮ್ಮಿ ಲಿಸ್ಟ್ ಇದೆ. ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು ಒಂದು, ಇಲ್ಲ ಅವ್ರನ್ನ ಶಿಫ್ಟ್ ಮಾಡಕ್ ಒಂದು, ಎರಡು ಆಪ್ಷನ್.
ಆಮಗಾಂವದಲ್ಲಿ ಅದು ಹರ್ಷದ ಅನ್ನೋ ಮಹಿಳೆ ಅವ್ರನ್ನ ಸೂಕ್ತ ಚಿಕಿತ್ಸೆ ಸಿಗದ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಒಂದು ಪ್ಯಾಕೇಜ್ ಇದೆ ಸರ್.
ಟೈಮ್ ಸರಿಯಾಗಿದೆ
ಅದು
4 ಕಿಲೋಮೀಟರ್ ಹೊತ್ತು ಕರ್ಕೊಂಡು ಹೋಗಿದ್ರು.
ಏನೋ ಬ್ರೈನ್ ಸ್ಟ್ರೋಕ್ ಆಗಿದೆ ಅಂತ ಹೇಳಿದ್ರು DC ಅವರು ಹೇಳ್ತಾದ್ರು.
ಓದಿದ್ರು ಸರ್ ಅವ್ರು.
ಒಂದು ವಾರ ಅವ್ರಿಗೆ ಚಿಕಿತ್ಸೆ ಕೊಟ್ಟರು ಕೂಡ KL ಆಸ್ಪತ್ರೆಯಲ್ಲಿ ಅವ್ರು ಬದುಕಿಲ್ಲ. ಸೊ ಅದಾಗಿದೆ. ಯಾಕಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಇನ್ ಟೈಮ್ ಅಲ್ಲಿ ಅವ್ರಿಗೆ ವೆಹಿಕಲ್ ವ್ಯವಸ್ಥೆ ಇರೋಲ್ಲ, ಆಂಬುಲೆನ್ಸ್ ಹೋಗೋಲ್ಲ, ನೆಟ್ವರ್ಕ್ ಸಮಸ್ಯೆ ಇದೆ ಅವ್ರಿಗೆ, ರಸ್ತೆ ಇಲ್ಲ, ಎಲ್ಲ ಸಮಸ್ಯೆ ಇದೆ. ಅದನ್ನೇ ಪರಿಹಾರ ಮಾಡ್ಲಿಕ್ಕೆ ಒಂದು ಈಗ 3-4 ಇಲಾಖೆಗೆ ಸಂಬಂಧಪಟ್ಟದ್ದು ಇದು.
ಅಂದ್ರೆ ಅವ್ರು ಪ್ರತಿ ತಿಂಗಳು ರೇಷನ್ ತಗೋಬೇಕಾದ್ರೆ ಅವರು ನೆಟ್ವರ್ಕ್ ಸಮಸ್ಯೆ ಅನುಭವಿಸ್ತಾ
ಸರಿಗ
ಆ ಸಮಸ್ಯೆ ಆಗದೆ ಇದೆ, ಸಮಸ್ಯೆ ಇದೆ.
ಇದ್ದಾರೆ
ಮಳೆಗಾಲ ಸಮಯದಲ್ಲಾದ್ರೂ
ಸರ್, ಈಗ ಎರಡು ಕಡೆ
ಸೆಂಟ್ರಲ್ ಗೌರ್ಮೆಂಟ್ ಪ್ಯಾಕೇಜ್
ಪ್ರಾಥಮಿಕ ಆರೋಗ್ಯ
ವಿಸಿಟ್ ಮಾಡಿದ್ರಿ
ಇದೆ ಸರ್, 15 lakh per head ಕೊಟ್ಟು ಅವ್ರನ್ನ ರೀಲೊಕೇಟ್ ಮಾಡಬೇಕು ಅಂತ.
ಅವರೆಲ್ಲ ಒಪ್ಬೇಕಲ್ಲ, ಒಪ್ಪಿದ್ರೆ ಕೊಡ್ಲಿಕ್ಕಿದೆ. 80% ಜನ ಒಪ್ಪಿದ್ರೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಸರಿ
ಮೊನ್ನೆ ಮಾಡಿರಲ್ಲ, ಮೊನ್ನೆ ಖಾನಾಪುರ ಶಾಸಕರು ಈಶ್ವರ್ ಖಂಡ್ರೆ, ನಾಗರಾಜ್ ಯಾದವ್ ಅವರು ಒಂದು ಸಭೆ ಮಾಡಿದ್ರು.
ಸರಿ, ಮಳೆಗಾಲದಲ್ಲಾದ್ರೂ
ಸರ್, ಈಗ ಎರಡು ಕಡೆ ವಿಸಿಟ್ ಮಾಡಿದ್ರಿ, ಹೆಂಗಿದೆ ಫ್ಲಡ್ ಸಿಚುವೇಶನ್ ಇದೆನಾ?
ಇನ್ನು ಕಂಟ್ರೋಲ್ ಆಗಿದೆ, ಈಗೇನು ಅಂತದ್ದು ಅಪಾಯಕರ ಮಟ್ಟದಲ್ಲಿ ಏನಿಲ್ಲ, ಕಂಟ್ರೋಲ್ ನಲ್ಲಿ ಇದೆ ಇನ್ನೂವರೆಗೆ.
ಈಗ ಎಲ್ಲ ಕೊಯ್ನಾ ಭಾಗದಾಗ ಒಂದು ಮಳೆ ಜಾಸ್ತಿ ಆಗ್ತಿದೆ, ನೀರು ಬಿಡೋ ಪ್ರಮಾಣ ಜಾಸ್ತಿ ಆಗ್ತಾ ಇದೆ.
ಎಲ್ಲ ಪ್ರಮಾಣ ಇದ್ರೆ ನೋಡ್ತಾ ಇದ್ವಿ, ಇನ್ನೂ ಅಂತ ಸಮಸ್ಯೆ ಏನಾಗಿಲ್ಲ. ನಿನ್ನೆ ಕೂಡ ಹೋಗಿದ್ದು, ಸಮಸ್ಯೆ ಏನಿಲ್ಲ.
ಸರ್. ಈಗ ಸದನ ಸುಮ್ಮನೆ ಕಾಲಹರಣ ಆಯ್ತು ಸರ್, ಗಲಾಟೆ ಆಯ್ತು, ಪ್ರತಿಭಟನೆಗಳು ಜಾಸ್ತಿ ಆಯ್ತು, ಅವರ ಘಟನೆ ಆಯ್ತು.
ಸರ್, ಈಗ
ಇಲ್ಲ, ಪ್ರತಿಭಟನೆ ಮಧ್ಯೆ ಕೂಡ ಎಲ್ಲ ಬಿಲ್ ಪಾಸ್ ಆಗಿದಾವೆ. ಹಂಗೆ ಅದು ವರ್ಷ ಹಂಗೆ ಸಮಸ್ಯೆ ಇದ್ದೇ ಇರ್ತದೆ. ಚರ್ಚೆ ಮಾಡೇ ಮಾಡ್ತಾರ, ಉತ್ತರ ಹೇಳೋಂಗ್ ಹೇಳ್ತಾರೆ. ಬಿಲ್ಗಳ ಪಾಸ್ ಆಗಿದೆ, ಅವ್ರ ಪಾರ್ಟ್ ಅವ್ರು ಮಾಡಿದ್ರೆ ನಮ್ಮ ಪಾತ್ರ ನಾವು ಮಾಡಿದ್ವಿ.
ಈಗ ಮೋಡಾ ಸಲುವಾಗಿ ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಮಾಡ್ತೀನಿ ಅನ್ನತ್ತಾರ ಸರ್ ಬಿಜೆಪಿ.
ಮೂಡ ಹಗರಣ ಜಾಸ್ತಿ ಮಾಡಿದ್ರು ಸರ್ ಅವರು.
ಹೋಗ್ಲಿಕ್ಕೆ ಅವ್ರಿಗೆ ಸ್ವತಂತ್ರ ಇದಾರೆ, ಹೋಗ್ಬೋದು, ಹೋರಾಟ ಮಾಡ್ಲಿ, ಯಾರು ಬೇಡಂದ್ರು. ಆದ್ರೆ ಅಂತಿಮವಾಗಿ ಕಾನೂನನ್ನೇ ಮುಖ್ಯ.
ಮತ್ತೊಂದೆಡೆ ಸರ್, ಸದನದಲ್ಲೂ ಯಶವಂತರಾವ್ ಪಾಟೀಲ್ ಅವರು ನಿಮಗೆ ಪ್ರಶ್ನೆ ಮಾಡಿದ್ರು, ಈ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ತುಂಬಾ ಹಾಳಾಗಿದೆ.
ಒಂದ್ ನಿಜ ಅದ್ರಲ್ಲಿ ಏನು ಪ್ರಶ್ನೆ, ಮಳೆ ಜಾಸ್ತಿ ಆಗಿದೆ, ಜಾಸ್ತಿ ಹಾನಿ ಆಗಿದೆ. ಆದ್ರೆ ಮಳೆ ನಿಲ್ಲುವರೆಗೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ನಿಂತ ಮೇಲೆ ಅದಕ್ಕೆ ಪರಿಹಾರವನ್ನ ಮಾಡ್ತೀವಿ, ತಕ್ಷಣ ಮಾಡ್ತೀವಿ.
ಈ ಮನೆ ಬಿದ್ದಲ್ಲಿ ಪರಿಹಾರದ ಕುರಿತು ಒಂದು ರೀತಿ ಗೊಂದಲ ಇದೆ ಸರ್. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 5 ಲಕ್ಷ ಸಿಗ್ತಾ ಇತ್ತು, ಆದ್ರೆ ಈಗ NDRF norms ಮಾತ್ರ ಅಪ್ಲೈ ಆಗುತ್ತೆ ಎಂಬ ಮಾತುಗಳು ಕೇಳಿ ಬರ್ತದೆ
ಎಲ್ಲ ಮಾಡ್ತೀವಿ, ಅವರು ಮಾಡ್ತಾರೆ, ನಾವು ಮಿಕ್ಸ್ ಮಾಡಿ ಕೊಡುವಂತ ಒಂದು ಯೋಜನೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಿದ್ದಾರೆ. ಅದಕ್ಕೆ ಕನಿಷ್ಠ ಅವ್ರಿಗೆ 3 ಲಕ್ಷ ಅವ್ರು ಸಿಗ್ಬೇಕಂತ ಕೇಂದ್ರ ಸರ್ಕಾರ ಮತ್ತು ನಮ್ದು ಕೂಡಿಸಿ ಕೊಡುವಂತ ಒಂದು ಚರ್ಚೆ ನಡೀತಾ ಇದೆ.
ಸರ್, ನೀವು ಸದನದಲ್ಲಿ ಒಂದು ಮಾತು ಹೇಳಿದ್ರಿ, ಅಂದ್ರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅನುದಾನ ಹಂಚಿಕೆ ವಿಚಾರದಲ್ಲಿ ನಾನು ಕಾಂಗ್ರೆಸ್ ಬಿಜೆಪಿ ಯಾವುದೂ ರಾಜಕೀಯ ಮಾಡಿಲ್ಲ,
ಹೌದು, ಎಲ್ಲ ಮಾಡೋ ನಮ್ಮ ಇಲಾಖೆಯಲ್ಲಿ ಅಂತ ಇಲ್ಲೇ ಇಲ್ಲ, ಯಾರು ಬರ್ತಾರೋ ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಆದ್ರೆ ಲೋಕೋಪಯೋಗಿ ಇಲಾಖೆಯಲ್ಲಿ ಅಧಿಕಾರಿಗಳದ್ದೇ ಒಂದು ಗುಂಪಾಗಿದೆ ಅನ್ನೋ ಮಾತುಗಳು, ಆರೋಪಗಳು ಕೇಳಿ ಬರ್ತದೆ.
ನಮ್ಮಲ್ಲಿ
ಈ ಕೆಂಪಯ್ಯ ಅವರು ಆರೋಪ ಮಾಡಿದ್ರು, ಈ ಲೋಕೋಪಯೋಗಿ ಇಲಾಖೆ ಸಚಿವರು ಚೆನ್ನಾಗಿದ್ದಾರೆ, ಆದ್ರೆ ಅಧಿಕಾರಿಗಳ ಮಧ್ಯೆ
ಅಧಿಕಾರಿಗಳಿಗೆ
ಅಧಿಕಾರಿಗಳು ಸರಿಯಾಗಿ ಮಾಡ್ತಾರೆ.
ಎರಡು ಗುಂಪಿದೆ ಅಲ್ಲಿ ಅನ್ನೋ ಒಂದು ಮಾತು.
ಇದ್ದೇ ಇರ್ತದೆ ಗುಂಪು, ಎಲ್ಲ ಕಡೆ ಇದ್ದೇ ಇರ್ತದೆ. ಅವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾರೆ, ಇವ್ರಿಗೆ ಇವ್ರು ಆರೋಪ ಮಾಡ್ತಾರೆ, ನಡೀತಾ ಇದೆ. ಅಂತಿಮವಾಗಿ ನಮ್ ಗಮನಕ್ಕೆ ಬಂದ್ರೆ ಅದು ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಭೀಮಗಡ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಮಾಡಿದಾಗ ಸೆಂಟ್ರಲ್ ಗೌರ್ಮೆಂಟ್ ಒಂದು ಆದೇಶ ಬಂದಿತ್ತು, ಎಲ್ಲ ವಿಲೇಜ್ಗಳನ್ನು ಶಿಫ್ಟ್ ಮಾಡಬೇಕಂತ. ಈಗ 10-11 ವರ್ಷ ಐತೆ ಸರ್, ಅದನ್ನ ಇನ್ನೂ ಅವರು ಅದು ಸವಲತ್ತೂ ಇಲ್ಲ.
ಅದೆಲ್ಲ ಅದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ಬೇಕಾಗಿದೆ. ಇನ್ನೂ ಒಂದು ತೀರ್ಮಾನ ಆಗಿಲ್ಲ. ನೀವು ಹೇಳಿದಂಗೆ ಅವಾಗ ಆದೇಶ ಆಗಿದೆ, ಅವ್ರನ್ನೆಲ್ಲ ಆ ವ್ಯಾಪ್ತಿಯಿಂದ ಹೊರಗೆ ಬೇರೆ ಕಡೆ ಅವ್ರನ್ನ ಶಿಫ್ಟ್ ಮಾಡಬೇಕು ಅಂತ ನಡೀತದೆ. ಇನ್ನು ಅದ್ರ ಬಗ್ಗೆ ಫಾರೆಸ್ಟ್ ಅವ್ರ ಅಂತಿಮವಾಗಿ ಅವರು ತೀರ್ಮಾನ ಮಾಡೋದು, ಫಾರೆಸ್ಟ್ ಇಲಾಖೆಯವರು.
ಸರ್, ಈ ಮೃತಪಟ್ಟ ಹರ್ಷದ ಬಡ ಕುಟುಂಬದವರು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಏನಾದರೂ ಒಂದಿಷ್ಟು ಪರಿಹಾರ ಕೊಡೋದು?
ನೋಡೋಣ, ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀವಿ, ಈ ವಿಚಾರದಲ್ಲಿ ಚರ್ಚೆ ಮಾಡ್ತೀವಿ.